ನಮಸ್ಕಾರ ರೈತ ಬಾಂಧವರೇ, ನಿಮ್ಮ ತೆಂಗಿನ ಮರಗಳು ನಿರೀಕ್ಷಿತ ಇಳುವರಿ ನೀಡುತ್ತಿಲ್ಲವೇ? ಬೆಳವಣಿಗೆ ಕುಂಠಿತವಾಗಿದೆಯೇ? ಇದಕ್ಕೆ ಒಂದು ಪ್ರಮುಖ ಕಾರಣ ಕ್ಷಾರೀಯ ಮಣ್ಣಾಗಿರಬಹುದು. ಈ ಕ್ಷಾರೀಯ ಮಣ್ಣು ತೆಂಗಿನ ಬೆಳೆಗೆ ಹೇಗೆ ಹಾನಿ ಮಾಡುತ್ತದೆ ಎಂದು ಬನ್ನಿ ತಿಳಿಯೋಣ. ಕ್ಷಾರೀಯ ಮಣ್ಣಿನಲ್ಲಿ ಕಬ್ಬಿಣ, ಸತು, ಮ್ಯಾಂಗನೀಸ್ನಂತಹ ಮುಖ್ಯ ಪೋಷಕಾಂಶಗಳು ಮರಕ್ಕೆ ದೊರೆಯುವುದಿಲ್ಲ. ಇದರಿಂದ ಎಲೆಗಳು ಹಳದಿ ಬಣ್ಣಕ್ಕೆ ತಿರುಗುತ್ತವೆ. ಫಾಸ್ಫರಸ್ ಸಹ ಕ್ಯಾಲ್ಸಿಯಂ ಜೊತೆ ಸೇರಿ ಲಾಕ್ ಆಗುತ್ತದೆ. ಇದರಿಂದ ತೆಂಗಿನ ಮರವು ಪೋಷಕಾಂಶಗಳ ಕೊರತೆಯಿಂದ ಬಳಲುತ್ತದೆ. ಕ್ಷಾರೀಯ ಮಣ್ಣು ತೆಂಗಿನ ಬೇರುಗಳ ಬೆಳವಣಿಗೆಯನ್ನು ಕುಂಠಿತಗೊಳಿಸುತ್ತದೆ. ಪೋಷಕಾಂಶಗಳ ಕೊರತೆಯಿಂದ ಬೇರುಗಳು ದುರ್ಬಲಗೊಳ್ಳುತ್ತವೆ. ಆರೋಗ್ಯಕರವಾದ ಬಿಳಿ ಬೇರುಗಳ ಸಂಖ್ಯೆ ಕಡಿಮೆಯಾಗಿ ಮರವು ನೀರು ಮತ್ತು ಪೋಷಕಾಂಶಗಳನ್ನು ಹೀರಿಕೊಳ್ಳಲು ಕಷ್ಟಪಡುತ್ತದೆ. ಪೋಷಕಾಂಶಗಳ ಕೊರತೆಯಿಂದ ಬೇರುಗಳು ದುರ್ಬಲವಾಗಿ ತೆಂಗಿನ ಮರಗಳು ರೋಗಗಳಿಗೆ ಮತ್ತು ಕೀಟಗಳಿಗೆ ಸುಲಭವಾಗಿ ತುತ್ತಾಗುತ್ತವೆ. ಕಾಂಡ ಕೊಳೆತದಂತಹ ರೋಗಗಳು ಕಾಣಿಸಿಕೊಳ್ಳಬಹುದು. ದುರ್ಬಲಗೊಂಡ ಮರಗಳನ್ನು ಕೀಟಗಳು ಹೆಚ್ಚಾಗಿ ಆಕ್ರಮಿಸುತ್ತವೆ.
ಎಲ್ಲ ಸಮಸ್ಯೆಗಳಿಗೆ ನಮ್ಮಲ್ಲಿದೆ ನೈಸರ್ಗಿಕ ಪರಿಹಾರ. ಅದುವೇ ಮೈಕ್ರೋಬಿ dr soil ಜೈವಿಕ ಒಳಸುರಿಗಳು. ಇವು ನಿಮ್ಮ ಮಣ್ಣಿನ ಆರೋಗ್ಯವನ್ನು ಸುಧಾರಿಸಿ ತೆಂಗಿನ ಮರಗಳಿಗೆ ಉತ್ತಮ ವಾತಾವರಣವನ್ನು ಒದಗಿಸುತ್ತದೆ. ಮೈಕ್ರೋಬಿ dr soil ಮಣ್ಣಿನ ಕ್ಷಾರೀಯತೆಯನ್ನು ಕಡಿಮೆಗೊಳಿಸಿ ಪಿಎಚ್ ಮಟ್ಟವನ್ನು ಸಮತೋಲನಗೊಳಿಸಲು ಸಹಾಯ ಮಾಡುತ್ತದೆ. ಇದರಿಂದ ಕಬ್ಬಿಣ ಮತ್ತು ಫಾಸ್ಫರಸ್ದಂತಹ ಪೋಷಕಾಂಶಗಳು ಬೇರುಗಳಿಗೆ ಸುಲಭವಾಗಿ ಲಭ್ಯವಾಗುತ್ತವೆ. ಮರಗಳು ಪೋಷಕಾಂಶಗಳನ್ನು ಸರಿಯಾಗಿ ಹೀರಿಕೊಂಡು ಬಲಿಷ್ಠವಾಗಿ ಬೆಳೆಯುತ್ತವೆ. ಮೈಕ್ರೋಬಿ dr soil ಬಳಕೆಯಿಂದ ನಿಮ್ಮ ತೆಂಗಿನ ಮರಗಳು ಬಲಿಷ್ಠವಾದ ಬೇರುಗಳನ್ನು ಬೆಳೆಸುತ್ತವೆ, ಪೋಷಕಾಂಶಗಳನ್ನು ಸರಿಯಾಗಿ ಹೀರಿಕೊಳ್ಳುತ್ತವೆ, ರೋಗಗಳಿಂದ ಮುಕ್ತವಾಗಿರುತ್ತವೆ ಮತ್ತು ಉತ್ತಮ ಇಳುವರಿ ನೀಡುತ್ತವೆ. ನಿಮ್ಮ ತೆಂಗಿನ ತೋಟದ ಯಶಸ್ಸಿಗಾಗಿ
ಈ ವಿಡಿಯೋದಲ್ಲಿ ನೀಡಲಾದ ಸಂಖ್ಯೆಗೀಗಲೇ ಕರೆ ಮಾಡಿ. ಈ ರೀತಿಯ ವಿಡಿಯೋಗಾಗಿ ನಮ್ಮ ಚಾನೆಲ್ Subscribe ಮಾಡಿ.